ನಮಸ್ಕಾರ ವೀಕ್ಷಕರೇ, ಶುಭೋದಯ. ಈ ಶುಭ ಮುಂಜಾನೆಯ ಬೆಳಗು ನೇರ ಪ್ರಸಾರದ ಒಂದು ಸಾವಿರದ ಒಂದು ನೂರ ಎರಡನೇ ಕಂತಿಗೆ ತಮಗೆ ಆತ್ಮೀಯ ಸ್ವಾಗತ. ಪುಣ್ಯದ ನೆಲೆಬೀಡಾದ ನಮ್ಮ ನಾಡಿನಲ್ಲಿ ಹಲವಾರು ಮಠಮಾನ್ಯಗಳು ಹಲವಾರು ವರ್ಷಗಳಿಂದ ಸಾಮಾಜಿಕ, ಧಾರ್ಮಿಕ, ಶೈಕ್ಷಣಿಕ ಕಾರ್ಯಕ್ರಮಗಳಲ್ಲಿ ತೊಡಗಿಸಿಕೊಂಡು ಯಥೋಚಿತವಾದ ಸೇವೆಯನ್ನು ಸಲ್ಲಿಸ್ತಾ ಬಂದಿವೆ. ಜೊತೆಗೆ ಜ್ಞಾನದಾಸೋಹ, ಅನ್ನದಾಸೋಹದೆಡೆಗೆ ಕೂಡ ಗಮನ ಹರಿಸ್ತವೆ. ಆರೋಗ್ಯವಂತ ಸಮಾಜ ನಿರ್ಮಾಣಕ್ಕೆ ಇವೆಲ್ಲವೂ ಕೂಡ ಅಗತ್ಯವಾದದ್ದು. ಇಂತಹ ಮಠಗಳಲ್ಲಿ ಹಾವೇರಿ ಜಿಲ್ಲೆ ಶಿಗ್ಗಾವಿ ತಾಲೂಕು Ganjigatti ಮಠ ಕೂಡ ಒಂದು. ಈ Ganjigatti ಮಠದಲ್ಲಿ ಸರಳ ನಡೆನುಡಿಗಾಗಿ ಸದ್ಭಕ್ತರ ಮನೆ ಮಾತಾಗಿರುವ ಈ ಮಠದ ಪೀಠಾಧ್ಯಕ್ಷರಾದ ಶ್ರೀ ಶಿವಲಿಂಗೇಶ್ವರ ಚರಮೂರ್ತಿ ಸ್ವಾಮೀಜಿಯವರೊಂದಿಗೆ ಇಂದಿನ ನಮ್ಮ ಬೆಳಗು. ಮಠ ಮಾನ್ಯಗಳು ಎಂದೊಡನೆ ಸಿರಿವಂತರ ಪಾಲಿಗೆ ಎನ್ನುವ ಮಾತಿಗೆ ಅಪವಾದವೆಂಬಂತೆ ಪೂಜ್ಯ ಶ್ರೀ ಶಿವಲಿಂಗೇಶ್ವರ ಚರಮೂರ್ತಿಗಳು ಬಡವ ಬಲ್ಲಿದ ಪಂಡಿತ ಪಾಮರರೆನ್ನದೆ ಎಲ್ಲ ವರ್ಗದ ಜನರೊಡನೆ ಬೆರೆಯುವವರೆನಿಸಿದ್ದಾರೆ. ಧಾರ್ಮಿಕ, ಆಧ್ಯಾತ್ಮಿಕ, ಪತ್ರಿಕಾರಂಗ ಹಾಗೂ ಸಾಹಿತ್ಯಿಕ ಚಟುವಟಿಕೆಗಳಲ್ಲಿ ತಮ್ಮನ್ನು ತೊಡಗಿಸಿಕೊಂಡಿರುವ ಸ್ವಾಮೀಜಿಯವರು ಜನಿಸಿದ್ದು ಬೀದರ್ ಜಿಲ್ಲೆಯ ಮುಧೋಳದಲ್ಲಿ. ಬಾಲ್ಯದಲ್ಲಿಯೇ ಇವರ ಮನ ವೈರಾಗ್ಯದೆಡೆ ಆಧ್ಯಾತ್ಮಿಕ ಚಿಂತನೆಯತ್ತ ತಿರುಗಿತು. ಮೈಸೂರು ಮಹಾರಾಜ ಕಾಲೇಜಿನಲ್ಲಿ ಸಂಸ್ಕೃತ ಅಧ್ಯಯನ ಮಾಡಿರುವ ಇವರು ಎಂ ಶಿವ ಎಂಬ ಕಾವ್ಯನಾಮದಲ್ಲಿ ಹಲವಾರು ಪುಸ್ತಕಗಳನ್ನು ರಚಿಸಿರುವುದೇ ಅಲ್ಲದೆ ಮಠದ ವತಿಯಿಂದ ಅನೇಕ ಕೃತಿಗಳನ್ನು ಪ್ರಕಟಿಸಿದ್ದಾರೆ. ಸಾಧನ ಕಿರಣ ಮಠದ ವತಿಯಿಂದ ಪ್ರಕಟವಾಗುತ್ತಿರುವ ಮಾಸಿಕವಾಗಿದ್ದು ಉದಯೋನ್ಮುಖ ಕವಿ ಲೇಖಕರನ್ನ ಪರಿಚಯಿಸುತ್ತಿರುವುದು ಹೆಮ್ಮೆಯ ವಿಷಯ. ಗಂಜಿಗಟ್ಟಿಯ ಮಠಾಧೀಶರಾದ ಬಳಿಕ ಸಾಮಾಜಿಕ ಕ್ಷೇತ್ರದಲ್ಲಿ ಜನಸಾಮಾನ್ಯರಿಗೆ ನೆರವಾಗುವಂತಹ ಹಲವಾರು ಕಾರ್ಯಕ್ರಮಗಳನ್ನು ಸ್ವಾಮೀಜಿಯವರು ಮುನ್ನಡೆಸಿಕೊಂಡು ಬಂದಿದ್ದು, ಉಚಿತ ನೇತ್ರ ಚಿಕಿತ್ಸಾ ಶಿಬಿರ, ಗ್ರಾಮೀಣ ಜನರಲ್ಲಿ ಒಳ್ಳೆಯತನದ ಅರಿವು ಮೂಡಿಸುವ ದಿಶೆಯಲ್ಲಿ ಪಾದಯಾತ್ರೆ, ಸಾಧಕರ ಗುರುತಿಸುವಿಕೆ, ಶಿಕ್ಷಣ ಸಂಸ್ಥೆಗಳ ಸ್ಥಾಪನೆ, ಸಾಮೂಹಿಕ ವಿವಾಹ ಮುಂತಾದವು. ಜೊತೆಗೆ ಯೋಗ, ಧ್ಯಾನ, ಧಾರ್ಮಿಕ ಜಾಗೃತಿ, ಮಹಿಳಾ ಜಾಗೃತಿ ಮೂಡಿಸುವಲ್ಲಿಯೂ ಅಹರ್ನಿಶಿ ದುಡಿಯುತ್ತಿದ್ದಾರೆ. ಜನಸಾಮಾನ್ಯರೊಂದಿಗೆ ಬೆರೆಯುವಿಕೆ, ಭಕ್ತರೊಂದಿಗೆ ಚರ್ಚೆ, ಆಧ್ಯಾತ್ಮಿಕ ಚಿಂತನಾತ್ಮಕ ವಿಚಾರಗಳಲ್ಲಿ ಆಸಕ್ತಿ ಹೊಂದಿರುವ Ganjigatti ಮಠದ ಪೂಜ್ಯ ಶ್ರೀ ಶಿವಲಿಂಗೇಶ್ವರ ಚರಮೂರ್ತಿ ಸ್ವಾಮೀಜಿಯವರೊಂದಿಗೆ ಇಂದಿನ ನಮ್ಮ ಬೆಳಗು. ನಮಸ್ಕಾರ ಸ್ವಾಮೀಜಿ.
ನಮಸ್ಕಾರ.
ಈ ಬೆಳಗು ನೇರ ಪ್ರಸಾರಕ್ಕೆ ತಮ್ಮನ್ನು ಆತ್ಮೀಯವಾಗಿ ಸ್ವಾಗತಿಸ್ತಾ, ಆ ಪ್ರಾರಂಭದಲ್ಲಿ ಒಂದು ವಚನವನ್ನು ಹಾಡೋದ್ರ ಮೂಲಕ ನಮ್ಮ ಈ ಬೆಳಗು ಪ್ರಸಾರವನ್ನು ಶುಭಾರಂಭ ಮಾಡೋಣ ಅಂತ ದಯಮಾಡಿ ಒಂದು ವಚನವನ್ನು ಹಾಡಿ ಸ್ವಾಮೀಜಿ.
ಇಳೆ ನಿಮ್ಮ ದಾನ, ಬೆಳೆ ನಿಮ್ಮ ದಾನ, ಸುಳಿದು ಬೀಸುವ ಗಾಳಿ ನಿಮ್ಮ ದಾನ, ನಿಮ್ಮ ದಾನವನ್ನುಂಡು ನಿಮ್ಮ ನೆನೆದ ಅನ್ಯ ಕುರಿಗಳ ನೀನೆಂಬೆ ರಾಮನಾಥ.
ಈ ವಚನದೊಂದಿಗೆ ಈ ಬೆಳಗಿಗೆ ನಿಮ್ಮೆಲ್ಲರನ್ನು ಆರ್ಥಿಕವಾಗಿ ಅಭಿನಂದನೆ ಅರ್ಪಿಸಿ ನಿಮ್ಮೊಡನೆ ಬೆರೆತಾ ಇದ್ದೇನೆ.
ಹಾಗೆ ನಾವು ಒಂದು ಮಠದ ಬಗ್ಗೆ ಮಾತನಾಡಬೇಕಾದ್ರೆ ಸ್ವಾಮೀಜಿ, ಈ Ganjigatti ಮಠ ಅದು ಆ ಭಾಗದಲ್ಲಿ ಒಂದು ಹಾವೇರಿ ಜಿಲ್ಲೆ ಶಿಗ್ಗಾವಿ ತಾಲೂಕಿನಲ್ಲಿ ಬಹಳಷ್ಟು ವರ್ಷಗಳಿಂದ ಬೆಳೆದು ಬಂದಿದೆ, ಸಾಮಾಜಿಕ ಕಾರ್ಯಕ್ಷೇತ್ರದಲ್ಲಿ ತೊಡಗಿಸಿಕೊಂಡಿದೆ. ಈ ಒಂದು Ganjigatti ಮಠ ಬೆಳೆದು ಬಂದ ಬಗ್ಗೆ ಹೇಗೆ ಸ್ವಾಮೀಜಿ?
ಇದು Ganjigatti ಹಾವೇರಿ ಜಿಲ್ಲೆ ಶಿಗ್ಗಾಂವ್ ತಾಲೂಕಿನಲ್ಲಿ ಬಹಳ ಚಿಕ್ಕ ಗ್ರಾಮ.
ಹ್ಮ್
ಸುಮಾರು ಒಂದರಿಂದ ಒಂದೂವರೆ ಸಾವಿರ ಜನಸಂಖ್ಯೆ ಇರುವ ಬಹಳ ಸಣ್ಣ ಗ್ರಾಮ.
ಹ್ಮ್ ಹ್ಮ್ ಹ್ಮ್
ಮೊದಲಿದು ಧಾರವಾಡ ಜಿಲ್ಲೆಗೆ ಸೇರಿತ್ತು.
ಹ್ಮ್
ಧಾರವಾಡ ಜಿಲ್ಲೆಯಲ್ಲಿ ಎರಡು ಜಿಲ್ಲೆಗಳದು, ಗದಗ, ಹಾವೇರಿ. ಹೀಗಾಗಿ ಈಗ ಹಾವೇರಿ ವ್ಯಾಪ್ತಿಗೆ ಒಳಪಟ್ಟಿದೆ. Ganjigatti ಹಿಂದೆ ಬಹಳಷ್ಟು ಜನರಿಗೆ ಇದು ಆಶ್ರಯ ಕೊಟ್ಟಿದೆ.
ಹ್ಮ್
ಹೇಗೆ ಅಂತಂದರೆ, ಸುತ್ತೆಲ್ಲ ಬರಗಾಲ ಬಂದಾಗ Ganjigatti ಆ ಜನರನ್ನೆಲ್ಲ ಕರೆಸಿ ಅವರಿಗೆ ಒಂದು ಹೊತ್ತು ಅವ್ರು ಬದುಕಲಿಕ್ಕೆ ಗಂಜಿ ಆದರೂ ಸಿಗಲಿ ಅನ್ನುವಂಥ ಉದ್ದೇಶ ಇಟ್ಟುಕೊಂಡು ಗಂಜಿ ಕೇಂದ್ರಗಳನ್ನು ತೆಗೆದು ಅವರಿಗೆ ನಿತ್ಯ ಗಂಜಿ ಕೊಡ್ತಿದ್ರು ಅಂತ ಒಂದು ರೂಢಿಯಲ್ಲಿರುವಂಥ ಮಾತು.
ಹ್ಮ್ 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 ಹ್ಮ್
ಅದರ ಜೊತೆಗೆ ಈ ಗಿಡಮೂಲಿಕೆಯೊಳಗೆ ಗಂಜಿ ಫಳಿ ಅಂತ ಗಿಡ ಇದೆ.
ಹ್ಮ್ ಹ್ಮ್
ಆ ಗಿಡಗಳು ನಮ್ಮ Ganjigatti ಸುತ್ತೆಲ್ಲ ಬೆಳೀತಾ ಇದ್ದಾವೆ.
ಹ್ಮ್ ಹ್ಮ್
ಆ ಹೆಸರಿನಿಂದಲೂ ಅದಕ್ಕೆ Ganjigatti ಅಂತ ಬಂದಿರಬಹುದು ಅಂತ.
ಹ್ಮ್ ಹ್ಮ್
ಈ ಇದಕ್ಕೆ ಯಾವುದೇ ಇತಿಹಾಸ ಇಲ್ಲ, ಸುಮ್ಮನೆ ರೂಢಿ ಅದು.
ಹಾಂ,
ರೂಢಿಯೊಳಗೆ ಗಂಜಿ ಕೇಂದ್ರ ತೆಗೆದರು ಅಂತ.
ಜನಸಾಮಾನ್ಯರಲ್ಲಿ ಬಂದಂತಹ ಒಂದು
ಆದರೆ ನಾವು ಬಂದ ಮೇಲೆ ಅದು ನೋಡ್ತಾ ಇದ್ದಂತೆ ಅವೆರಡು ಸತ್ಯನೋ ಸುಳ್ಳೋ ಗೊತ್ತಿಲ್ಲ.
ಹ್ಮ್ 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 ಹ್ಮ್
ಆದ್ರೆ ಬಹಳಷ್ಟು ಜನ ದೂರ ದೂರದಿಂದ ಅಲ್ಲಿ ದುಡಿಲಿಕ್ಕೆ ಬರ್ತಾರೆ.
ಹಾಂ
ನಮ್ಮ ಶಿಗ್ಗಾಂವ್ ಸವಣೂರು ಅಂತಂದ್ರೆ ವೀಳ್ಯದೆಲೆಯಲ್ಲಿ ಬಹಳಷ್ಟು ಹೆಸರು ಮಾಡಿದೆ.
ಹ್ಮ್ ಹ್ಮ್
ಬೇರೆ ಬೇರೆ ರಾಜ್ಯಕ್ಕೆ, ಬೇರೆ ಬೇರೆ ದೇಶಕ್ಕೆ ಸಹಿತ ಸವಣೂರು ವೀಳ್ಯದೆಲೆ ಅಂತ ಭಾಳ ಫೇಮಸ್.
ಹ್ಮ್ ಹ್ಮ್
ಅಲ್ಲೆಲ್ಲ ತೋಟಗಾರಿಕೆ ಬಹಳಷ್ಟು ಜಾಸ್ತಿ, ವೀಳ್ಯದೆಲೆ ಬೆಳೆಯೋದು ಜಾಸ್ತಿ.
ಹ್ಮ್
ಹೀಗಾಗಿ ಅಲ್ಲಿ ಈ ದುಡಿಯೋದಕ್ಕಾಗಿ ಬೇರೆ ಬೇರೆ ಊರಿನಿಂದ ಅಲ್ಲಿ ಬಂದು ಉಳಿತಾ ಇದ್ರು. Ganjigatti ಒಳಗೆ ಬಡ ಜನತೆ ಬಂದು ಉಳಿತಾ ಇದ್ರು.
ಹ್ಮ್ ಹ್ಮ್
ಎಲ್ಲಿ ಹೋದರೂ ಅವರಿಗೆ ಊಟಕ್ಕೆ ಸಿಗ್ತಾ ಇರಲಿಲ್ಲಂತೆ. ಇಲ್ಲಿ ಬಂದಾಗ ನಮಗೆ ಹೊಟ್ಟೆ ಗಂಜಿ ಆದರೂ ಸಿಕ್ತು ಅಂತ ತಿಳ್ಕೊಂಡು ಭಾಳ ಖುಷಿಪಟ್ಟು ಹೋಗಿದ್ದು ಹೋಗಿದ್ದು ಅವ್ರು ನನ್ನ ಮುಂದೆ ಹೇಳಿದ್ದು ನನಗೆ ಸೂಕ್ತ ಅನಿಸಿತು. Ganjigatti ಅನ್ನೋದಕ್ಕೆ ಆ ಹಿನ್ನೆಲೆಯಲ್ಲೇ ಬಂದಿರಬಹುದು ಅಂತ ನನಗೆ ಅನಿಸ್ತಾ ಇದೆ.
ಅಂದ್ರೆ ವ್ಯವಸಾಯವೇ ಅಲ್ಲಿ ಮುಖ್ಯ ಪ್ರಧಾನವಾದ ಉದ್ಯೋಗ.
ಹಾಂ, ಈಗಾದರೂ ಬೇಸಾಯ ಬಹಳ ಮುಖ್ಯ.
ಹ್ಮ್ ಹ್ಮ್
ಈಗೆಲ್ಲ ಬರಗಾಲ ಬಂದಿರೋದ್ರಿಂದ ಸ್ವಲ್ಪ ತೋಟಗಾರಿಕೆ ಕಡಿಮೆ ಆಗಿದೆ. ಮಳೆ ಆಧಾರಿತವಾಗಿ ಬಹುಜನ ಬದುಕ್ತಾ ಇದ್ದಾರೆ.
ಹ್ಮ್ ಇದು Ganjigatti ಊರಿನ ಐತಿಹ್ಯ ಆಯಿತು. ಹಾ, ಹಾಗೇನೆ Ganjigatti ಮಠ ಒಂದು ಬೆಳೆದು ಬಂದ ಬಗ್ಗೆ ಹೇಗೆ?
Ganjigatti ಮಠ ಸುಮಾರು ಶತಮಾನದ ಇತಿಹಾಸ ಇದೆ.
ಓಹೋ.
ಆ, ಹಿಂದೆ ತಾವೆಲ್ಲ ಈ ಸಿದ್ಧಾರೂಢರು, ಶಿಶುನಾಳ ಶರೀಫರು, ನವಲಗುಂದ ನಾಗಲಿಂಗಪ್ಪನವರು, ಗರಗದ ಮಡಿವಾಳಪ್ಪನವರು ಅಂತ ತಾವೆಲ್ಲ ಕೇಳಿದರೆ ಅವ್ರ ಜೊತೆಲಿದ್ದಂಥವರೇ ನಮ್ಮ ಗುರುಗಳು.
ಹ್ಮ್ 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 ಹ್ಮ್
ಇವರು ಬಹಳ ಏಕಾಂತ ಪ್ರಿಯರು, ಇವರು ಲೋಕಾಂತ ಪ್ರಿಯರಲ್ಲ.
ಅವರ ಹೆಸರು?
ಶಂಭುಲಿಂಗ ಚರಮೂರ್ತಿಗಳು ಅಂತ ಹೇಳಿ ಅವರು ಅಲ್ಲಿ ಸವಣೂರು ತಾಲೂಕಿನ ಮಾದಾಪುರ ಗ್ರಾಮದವರು.
ಹಾಂ. ಹ್ಮ್ ಹ್ಮ್
ಶಿವಯ್ಯ ಪಾರ್ವತಿ ಅನ್ನುವ ದಂಪತಿಗಳಿಂದ ಜನಿಸಿದಂಥ ದೊಡ್ಡ ಮಹಾತ್ಮರು.
ಹ್ಮ್
ಅವರು ಬಾಲ್ಯದಲ್ಲಿ ಈ ವೈರಾಗ್ಯದ ಒಲವು, ಬಾಲ್ಯದಲ್ಲಿ ವಿದ್ಯಾಭ್ಯಾಸ ಮಾಡಿ ಮೈಸೂರಿಗೆ ಹೋಗಿ, ಮೈಸೂರಲ್ಲಿ ಉರುಕೊಂಡಿ ಮಠ ಅಂತ ಇದೆ, ಅಲ್ಲಿ ಯೋಗಾಧ್ಯಯನ ಮಾಡಿ ಅಲ್ಲಿಂದ ಸಂಚಾರ ಮೂರ್ತಿಗಳಾಗಿ ಬಂದರು.
ಹ್ಮ್ ಹ್ಮ್ ಹ್ಮ್
ಯಾವಾಗಲೂ ಸಂಚಾರ ಮಾಡ್ತಾನೆ ಇರೋದ್ರಿಂದ ಅವರಿಗೆ ಚರಮೂರ್ತಿಗಳು ಅನ್ನುವಂಥ ಪರ್ಯಾಯ ನಾಮನೂ ಇದೆ.
ಹ್ಮ್ ಹಾಂ ಹಾಂ
ಹೀಗಾಗಿ ಅವರು ಬಂದು ಮಾದಾಪುರ್, ಸವಣೂರು, ಕಾರಡಿಗೆಲ್ಲ ಸುತ್ತ ಸಂಚಾರ ಮಾಡ್ತಾ ಇದ್ದಾಗ ಶಿಗ್ಗಾಂವ್ಗೆ ಹೋಗುವಾಗ Ganjigatti ಅನ್ನುವ ಗ್ರಾಮ ಅವ್ರ ಕೈಗೆ ಸಿಕ್ತು.
ಹ್ಮ್ ಹ್ಮ್
ಆ ಗಂಜಿಗಟ್ಟಿಗೆ ಬಂದಾಗ ಅಲ್ಲಿ ಊರು ಹೊರಗೆ ಒಂದು ಮರ ಇದೆ, ಅಲ್ಲೆಲ್ಲ ಕಾಡು. ಅವಾಗ ಊರು ಭಾಳ ಚಿಕ್ಕದು.
ಹ್ಮ್
ಊರಿನಿಂದ ಸುಮಾರು ಒಂದು ಇನ್ನೂರು ಫರ್ಲಾಂಗ್ ಇನ್ನೂರು ಫೂಟ್ ದೂರದಲ್ಲಿ ಅವರು ಕುಳಿತುಕೊಂಡು ಅಲ್ಲಿ ವಾಸ್ತವ್ಯ ಮಾಡಿದರು.
ಹ್ಮ್ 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 ಹ್ಮ್
ಅಲ್ಲಿ ಬರೋದು, ಕೂತ್ಕೊಳ್ಳೋದು, ಊರಲ್ಲೆಲ್ಲ ಹೋಗೋದು, ಭಿಕ್ಷೆ ಬೇಡೋದು, ಒಂದು ರೊಟ್ಟಿ ತಿನ್ನೋದು, ಅಲ್ಲೇ ಕೂತ್ಕೊಳ್ಳೋದು.
ಹ್ಮ್
ಅದಕ್ಕೆ ಇನ್ನೊಂದು ಹೇಳ್ತಾರೆ, ಕರತಲ ಭಿಕ್ಷೆ ತರುತಲ ವಾಸ ಅಂತ ಅವರು ಅವರಿಗೆ ಅಭ್ಯಾಸ ಇದೆ.
ಹ್ಮ್ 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 ಹ್ಮ್
ಈಗ ಅಲ್ಲಿ ಕೂತ್ಕೊಂಡು ಏಕಾಂಗಿಗಳಾಗಿ ಆಧ್ಯಾತ್ಮ ಚಿಂತನೆ ಮಾಡ್ತಾ ಅವರು ಸಮಯವನ್ನು ಕಳೀತಾ ಇದ್ರು.
ಹ್ಮ್ ಹ್ಮ್ ಹ್ಮ್
ಹೀಗಾಗಿ ಆ ಗಂಜಿಗಟ್ಟಿಯ ಒಂದು ಪುರಾತನವಾಗಿ ಅವರ ನಂತರ ಎರಡನೇದವರು ಸದಾಶಿವ ಸ್ವಾಮಿಗಳು ಅಂತ ಬಂದರು.
ಹ್ಮ್
ಅವರು ಮೈಸೂರು ಮಹಾರಾಜರ ಗುರುಗಳು ಅಂತ ನಾನು ಕೇಳಿದ್ದೇನೆ, ಅದು ಪೂರ್ಣ ಇತಿಹಾಸ ದೊರೆತಿಲ್ಲ.
ಹ್ಮ್
ಈ ಮೊದಲನೇ ಗುರುಗಳು ಹುಡುಕ್ತಾನೆ ಅವ್ರು ಎರಡನೇ ಗುರುಗಳು ಬಂದರು. ಆಮೇಲೆ ಎರಡನೇ ಗುರುಗಳ ನಂತರ ಮೂರನೇ ದೇವರು ಅಲ್ಲಿ ಶಿರಹಟ್ಟಿ ತಾಲೂಕು ಯಳವತ್ತಿಯವರು, ಅವರು ಬಂದರು.
ಹ್ಮ್.
ಅವರು ಬಂದಿನಿಂದಲೇ ಮಠಕ್ಕೆ ಒಂದು ರೂಪ ಬಂತು.